ಎಲ್ಲರಿಗೂ ನಮಸ್ಕಾರ, Ranjita ಕಿಚನ್ಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡತ್ತಿದ್ರಂದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ನಿಮ್ಮ ಫ್ರೆಂಡು ಫ್ಯಾಮ್ಲಿಗೂ ಶೇರ್ ಮಾಡಿರಿ. ನಾನು ಇವತ್ತು ಆಂಧ್ರ ಸ್ಟೈಲ ಇಡ್ಲಿ ಸಾಂಬಾರು ಮಾಡಾಕತ್ತೀನಿ ನೋಡಿರಿ. ಇಡ್ಲಿ ಸಾಂಬಾರು ಅಂದ್ರೆ ಗಟ್ಟಿ ಸಾಂಬಾರು ಮಾಡಾಕತ್ತೀನಿ. ಈಗ ಬೇಕಾಗಿರುವ ಸಾಮಗ್ರಿಗಳು ತೋರ್ಸ್ಲಾಕತ್ತೀನಿ ನೋಡಿರಿ. ನಾನು ಒಣ ಕೊಬ್ಬರಿ ತೊಗೊಂಡಿನಿ ನೋಡಿರಿ. ನಾನು ಒಣ ಕೊಬ್ಬರಿ ತುರ್ಕೊಂಬಂದೀನಿ ರೀ. ಮತ್ತು ಒಣ ಮೆಣ್ಸಿನ್ಕಾಯಿ ತೊಗೊಂಡೀನಿ ರೀ. ನೀವು ಬ್ಯಾಡಗಿ ಮೆಣ್ಸಿನ್ಕಾಯಿ ಆದ್ರೂ ನಡಿತೈತಿ, ಯಾವ ಬೇಕಾದ ತೊಗೊಂಡ್ರು ನಡಿತೈತಿ ಇದ್ದಿದ್ದ. ಮತ್ತು ಒಂದು ಈರುಳ್ಳಿ ತೊಗೊಂಡೀನಿ ನೋಡಿರಿ, ಸಣ್ಣ ಗಾತ್ರದ ಈರುಳ್ಳಿ ತೊಗೊಂಡೀನಿ ನಾನು. ಮತ್ತು ಅಕ್ಕಿ ತೊಗೊಂಡೀನಿ ರೀ. ಈಗ ಅನ್ನ ಮಾಡ್ತೀವಿ ನೋಡಿರಿ, ಆ ಅನ್ನ ಮಾಡೋ ಅಕ್ಕಿ ತೊಗೊಂಡೀನಿ ನೋಡಿರಿ. ಮನೆಯಲ್ಲಿ ಅನ್ನ ಮಾಡ್ತೀವಿ ನೋಡಿರಿ, ಆ ಅಕ್ಕಿ ತೊಗೊಂಡೀನಿ ನೋಡಿರಿ. ಅರ್ಧ ಸ್ಪೂನಾಗಷ್ಟು ಅಕ್ಕಿ ತೊಗೊಂಡೀನಿ ನಾನು. ಮತ್ತು ಒಂದೆರಡು ಬೆಳ್ಳುಳ್ಳಿ ತೊಗೊಂಡೀನಿ ರೀ. ಮತ್ತು ಕೊಬ್ಬರಿನೂ ಒಣ ಕೊಬ್ಬರಿ ಐತಿದ, ಹಸಿ ಕೊಬ್ಬರಿ ಎಲ್ಲ. ಮತ್ತು ಪುಟಾಣಿ ತೊಗೊಂಡೀನಿ ರೀ, ಕಡ್ಲೆಬೇಳೆ ತೊಗೊಂಡೀನಿ, ಮತ್ತು ಕೊತ್ತಂಬರಿ ಬೀಜ ತೊಗೊಂಡೀನಿ ನೋಡಿರಿ. ಸ್ವಲ್ಪ ತೊಗರಿಬೇಳೆ ಮತ್ತು ಕಡ್ಲೆಬೇಳೆ ತೊಗೊಂಡೀನಿ ರೀ, ಸ್ವಲ್ಪ ಸ್ವಲ್ಪ. ಈಗ ಗ್ಯಾಸ್ ಹೊತ್ಸ್ಕೊಳ್ಳೋಣ ರೀ. ಈಗ ಗ್ಯಾಸ್ ಹೊತ್ಸ್ಕೊಂಡು ಕಡಾಯಿ ಇಟ್ಕೊಂಡೀನಿ ರೀ. ಕಡಾಯಿ ಒಳಗೆ ಎಣ್ಣೆ ಮತ್ತು ಜೀರಿಗೆ ಹಾಕ್ಕೊಂಡೀನಿ ರೀ. ಜೀರಿಗೆ ಹುರ್ಕೊಂಡು ಈಗ ಈರುಳ್ಳಿಯನ್ನು ಹುರ್ಕೊಳ್ಳೋಣ ರೀ. ಇದು ಹಸಿ ವಾಸನೆ ಹೋಗೋ ತನಕ ಈರುಳ್ಳಿ ಹುರ್ಕೋಬೇಕ್ರಿ ನಾವು. ಸ್ವಲ್ಪ ಮ್ಯಾಗ ಉಪ್ಪು ಉದುರಿಸ್ತೀನಿ ರೀ, ಯಾಕಂದ್ರೆ ಜಲ್ದಿ ಉಳ್ಳಾಗಡ್ಡಿ ಫ್ರೈ ಆಗ್ಲತ್ತಂದ. ಅಂದ್ರೆ ಹಸಿ ವಾಸನೆ ಎಲ್ಲ ಹೋಗ್ಬೇಕ್ರಿ ಇದು. ನಾನು ಅಲ್ಲಿ ಒಂದು ಕಡೆ ತಿಂದಿದ್ದ ಟೇಸ್ಟ್ ನೋಡಿ ಮಾಡಾಕತ್ತೀನಿ ರೀ ಇದನ್ನು. ಅಂದ್ರೆ ನಾವು ದೇವಸ್ಥಾನಕ್ಕೆ ಹೋಗಿದ್ದೀವು. ಈಗ ಉಪ್ಪು ಹಾಕೊಳಕತ್ತೀನಿ ನೋಡಿರಿ. ತಿರುಪತಿ ದೇವಸ್ಥಾನಕ್ಕೆ ಹೋಗಿದ್ದೀವಿ, ಅಲ್ಲಿ ನನಗೆ ಚಟ್ನಿ ಅದು ಇಡ್ಲಿ ಜೊತೆ ಕೊಟ್ಟಿದ್ದರು. ಈ ಚಟ್ನಿ ಭಾಳ ಇಷ್ಟ ಆಯ್ತು ರೀ. ಇಷ್ಟ ಆಗೋಣ ಈ ಚಟ್ನಿ ನಾನು ಟ್ರೈ ಮಾಡ್ಬೇಕಂತ ಇವತ್ತು ಟ್ರೈ ಮಾಡಾಕತ್ತೀನಿ ನೋಡಿರಿ. ಚೆನ್ನಾಗತ್ತೈತಿ. ಈಗ ಅಕ್ಕಿ ತೊಗೊಂಡಿನಿ ನೋಡಿರಿ, ಅಕ್ಕಿನೂ ಹುರ್ಕೊಳಕತ್ತೀನಿ ನಾನು. ಮತ್ತು ಮೆಣ್ಸಿನ್ಕಾಯಿ ಹಾಕ್ಕೋತೀನಿ ರೀ, ಕಡಲೆಬೇಳೆ ಮತ್ತು ಪುಟಾಣಿ ಮತ್ತು ಕೊಬ್ಬರಿನೂ ಹುರ್ಕೊಳ್ಳೋಣ ರೀ. ಸ್ವಲ್ಪ ಹುಣ್ಸಿನ್ಕಾಯಿ ತೊಗೋಬೇಕ್ರಿ, ಭಾಳ ಹುಣ್ಸಿನ್ಕಾಯಿ ತೊಗೋಬಾರ್ದು, ಅಂದ್ರೆ ಮತ್ತೆ ಹುಳಿ ಆಗ್ತೈತೆ ರೀ. ನಿಮ್ಗೆ ಹುಳಿ ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು. ಇದು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಹುರ್ಕೋಬೇಕ್ರಿ. ಈಗ ಹುರ್ಕೊಂಡಿದ್ದಾಗೈತೆ ನೋಡಿರಿ. ಈಗ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ್ರಿ, ಯಾಕಂದ್ರೆ ಇದೆಲ್ಲ ಆರ್ಲ್ರಿ ಒಂದು 5-6 ನಿಮಿಷ ಆದ ಬಳಿಕ ನಾವು ಇದನ್ನ ಮಿಕ್ಸಿ ಜಾರ್ ಒಳಗೆ ಹಾಕಿ ರುಬ್ಕೋಬೇಕ್ರಿ.
ಈ ಥರ ಮಾಡೋದ್ರಿಂದ ಅಕ್ಕಿ ಹಾಕೋದ್ರಿಂದ ಅಂದ್ರೆ ಗಟ್ಟಿ ಬರುತ್ತೆ ರೀ. ಕಡಲೆಬೇಳೆ ಅಕ್ಕಿ ಹಾಕೋದ್ರಿಂದ ಗಟ್ಟಿ ಬರ್ತೈತೆ ಅಷ್ಟೇ. ಈಗ ರುಬ್ಕೊಂಬಂದಿನಿ ನೋಡಿರಿ. ಈಗ ಮತ್ತು ಅದೇ ತವಿ ಇದು ಕಡಾಯಿ ಇಟ್ಕೊಂಡು ಅದ್ರೊಳಗೆ ಎಣ್ಣೆ ಹಾಕ್ಕೊಳಕತ್ತೀನಿ ನೋಡಿರಿ. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಜೀರಿಗೆ ಹಾಕ್ಕೊಳಕತ್ತೀನಿ ನೋಡಿರಿ. ನಿಮ್ಮಲ್ಲಿ ಸಾಸ್ವೆ ಇತ್ತಂದ್ರೆ ಸಾಸ್ವೆ ಹಾಕೋಬೋದು. ನಾನು ಜೀರಿಗೆ ಅಷ್ಟೇ ಹಾಕ್ಕೊಂಡೀನಿ ರೀ. ಈಗ ಇದಕ್ಕೆ ಕರಿಬೇವು ಹಾಕ್ಕೊಳತ್ತೀನಿ ನೋಡಿರಿ. ಈಗ ಕರಿಬೇವು ಹಾಕ್ಕೊಂಡೀನಿ. ಇದನ್ನ ಸ್ವಲ್ಪ ಹುರ್ಕೊಳ್ಳೋಣ್ರಿ. ಅದೇನು ರುಬ್ಬಿಟ್ಕೊಂಡಿದ್ದೀನಿ ನೋಡಿರಿ, ಅದನ್ನೆಲ್ಲ ಇದ್ರೊಳಗೆ ಹಾಕ್ಕೊಂಡೀನಿ ನೋಡಿರಿ. ಇದು ಚೆನ್ನಾಗಿ ಕುದಿಬೇಕ್ರಿ. ಈಗ ಕುದ್ದೈತೆ ನೋಡಿರಿ. ಈಗ ಸ್ವಲ್ಪ ಬೆಲ್ಲ ಹಾಕ್ಕೊಳಕತ್ತೀನಿ ರೀ. ಲಾಸ್ಟಿಗೆ ಕುದ್ದು ಬಳಕ ಆರ್ಸೋತ್ನಾಗ ಬೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡೀನಿ ನೋಡಿರಿ. ಮತ್ತೊಂದು ಇದ್ರೊಳಗೆ ಇಟ್ಕೊಂಡೀನಿ ನೋಡಿರಿ. ಈಗ ಸರ್ವ್ ಮಾಡ್ಕೊತೀನಿ ನೋಡಿರಿ. ಇಡ್ಲಿ ಸಾಂಬಾರ್ ಚಟ್ನಿ ಸೂಪರಾಗಿರ್ತೈತೆ ರೀ. ಇದು ಗಟ್ಟಿ ಚಟ್ನಿ ಅಂತೀವಿ ನಾವು. ಅಂದರೆ ಈ ಥರನೇ ಮಾಡೋ ಟೇಸ್ಟು ಭಾರಿ ಐತ್ರಿ. ಅದಕ್ಕೆ ನಾನು ಟ್ರೈ ಮಾಡ್ಬೇಕಂತಂದು ಇವತ್ತು ಟ್ರೈ ಮಾಡೀನಿ ರೀ. ಚೆನ್ನಾಗಿ ಬಂದೈತಿ ನಂದು. ಈ ರೆಸಿಪಿ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.